ಫಸ್ಟ್ ಆಫ್ ಆಲ್ ರಾಮ್ ಬಗ್ಗೆ ಹೇಳೋದು ಬೇಕಲ್ಲ, ಪಾಪ ತುಂಬ ನಾನು ನೋಡಿರೋ ವ್ಯಕ್ತಿ, ತುಂಬ ಹಾರ್ಡ್ ವರ್ಕ್ ಮಾಡಿ ಮುಂದೆ ಬಂದಿರೋದು. ಎಷ್ಟೋ ಏರುಪೇರು ನೋಡಿ I think ಒಂದು ಸತಿ ಅವ್ರ ಊರು ಪಾಸ್ ಮಾಡ್ಬೇಕಾದ್ರೆ ಫೋರ್ಸ್ ಮಾಡಿ ನಿಲ್ಲಿಸಿ ಅವತ್ತು ಇಲ್ಲ ಇನ್ನೊಂದಿನ ಬರ್ತೀನಿ ಬಿಡೋ ಅಂತ ಹೇಳ್ತೀನಿ. ಇಲ್ಲಿದ್ರು ಬಿಡಲ್ಲ, ಯಾವಾಗಲೂ ಅಷ್ಟೊಂದು ಪ್ರೀತಿ. ಸುಮಾರು ಒಂದು 10 years ಇರ್ಬೋದು, 10, 12 years, 12 years, 15 years ಅವಾಗಿಂದ ನೋಡ್ತಾ ಇದ್ದೀನಿ. ತುಂಬ ಕಷ್ಟಪಡ್ತಾರೆ. ಆಮೇಲೆ ಇವ್ರ ವೈಫು ಅಷ್ಟೇ, ದಿವ್ಯಾ ಅವರು ಅಷ್ಟೇ, ಭಾಳ I think ನಾನು very hard working girl. And ಅವಾಗಿಂದ ನೋಡ್ತಾ ಇದ್ದೀನಿ ನಾನು, ಒಂದು ಕಿಕ್ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾರೆ, ಅವಾಗಿಂದ ಅವರು ಜೊತೆಲೇ ಇದ್ದರು, ಅವ್ರ ಜೊತೆಲಿ ರಾಮ್ ಜೊತೆಲೇ. ಬಟ್ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ ಇಬ್ಬರೂ. They are made for each other, they are very perfect pair and both are very good ಹಾರ್ಟಿಲಿ. ಯಾಕಂದರೆ ಹಾರ್ಟ್ ಚೆನ್ನಾಗಿದ್ದರೆ ಯಾವಾಗಲೂ ಅಷ್ಟೇ, ಈ ಹಾರ್ಟು ಸೋಲುತ್ತೆ. ಅದಕ್ಕೆ ಅದು ಫಸ್ಟ್ ನಾನು ನಂಬ್ತೀನಿ. ಆಮೇಲೆ ನಮ್ಮ ಡೈರೆಕ್ಟರ್ ಅಷ್ಟೇ ಚಂದ್ರಮೌಳಿ ಅವ್ರು ಭಾಳ ಚೆನ್ನಾಗಿ ಮಾತಾಡಿದ್ರು. I just like the speech. ತುಂಬ ಓಪನಾಗಿ ಮಾತಾಡಿದ್ರು. Last bless me also, including wish me also ಅಂತ ಹೇಳಿದ್ರು. ಅದು ಯಾವಾಗಲೂ ಅಷ್ಟೇ, ಮನುಷ್ಯ ಯಾವಾಗಲೂ ಹಂಗೆ ಇರಬೇಕು. ಎಷ್ಟು ಲವಲವಿಕೆಯಿಂದ ಇರ್ತಾರೋ ಅಷ್ಟು ಚೆನ್ನಾಗಾಗುತ್ತೆ ಅವ್ರಿಗೆ. ತುಂಬ ಓಪನಾಗಿ ಮಾತಾಡ್ತಾರೆ. ನಿಜವಾಗ್ಲೂ ಈ ಪಿಕ್ಚರ್ ಚೆನ್ನಾಗಿ ಆಗುತ್ತೆ ನಿಮಗೆ ಮನಸ್ಸಾಗಿ ಹೇಳ್ತಾರೆ ಇದು ಬರುತ್ತೆ. ಯಾಕಂದ್ರೆ ಯಾರು ಎಷ್ಟು ಕಾನ್ಫಿಡೆಂಟಾಗಿ ಎಷ್ಟು ಓಪನಾಗಿ ಮಾತಾಡ್ತಾರೋ ಅವ್ರಿಗೆ ಯಾವತ್ತೂ ಒಳ್ಳೇದಾಗೇ ಆಗುತ್ತೆ. I think ನಾನು ಅಷ್ಟೇ, ಯಾವಾಗ ಚಿಕ್ಕ ವಯಸ್ಸಿಂದ ಅಷ್ಟೇ, ನಾನು ಯಾವಾಗಿರ್ಬೇಕಾದ್ರೆ ತುಂಬ ಫ್ರೀಯಾಗಿ ಬೆಳೀತಾ ಇದ್ದೆ. ಒಂದು ಸತಿ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ಮನೇಲಿ ನಮ್ಮ ಅತ್ತೆಯವ್ರು ಗುಡಿಸ್ತಾ ಇದ್ರು, ನಮ್ಮ ತಂದೆಯವ್ರ ತಾಯಿ ಈಗ ಸಿಸ್ಟರ್ ನಾಗತ್ತೆ ಅಂತ ಅವ್ರು ಇವಾಗ ರೀಸೆಂಟಾಗಿ she passed. ಇಬ್ರು ಬೇಕಾದ್ರೆ ನಾನು ಗುಡಿಸ್ತಾ ಇದ್ದೆ. ಏ ಏನಿಲ್ಲ ಗುಡಿಸ್ಬಾರ್ದಪ್ಪ, ನೀನು ಯಾರು ರಾಜ್ಕುಮಾರ್ ಮಗ ಅಲ್ವಾ ಅನ್ಕೊಂಡು ಅದೆಲ್ಲ ಗುಡಿಸ್ಬಾರ್ದು, ನೀನು ಯಾರು ರಾಜ್ಕುಮಾರ್ ತಂಗಿ ಅಲ್ವಾ, ನಾನು ಯಾಕೆ ಗುಡಿಸ್ಬಾರ್ದು? ಸೊ ಆ ಥರ ಹಂಗೆ ನಾನು ಯಾವಾಗಲೂ ಬೆಳೆದವನು ಅಷ್ಟೇ. ಹೆಂಗೆ ಬೆಳೆದ ನನ್ನ ಬಗ್ಗೆ ಕೇಳಬೇಕಂದ್ರೆ ಅವ್ರ ಬಾಯಲ್ಲಿ ಕೇಳಬೇಕು ನಾನು ಹೆಂಗಿದ್ದೆ ಅಂತ. ನಾನು ಯಾವಾಗಲೂ ಫಸ್ಟಿಂದ ಅಷ್ಟೇ, ನನಗೆ ಏನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದ ಎಲ್ಲರ ಜೊತೆ ಬೆಳಿಬೇಕು, ಇಲ್ಲ ಇವರು ಅವ್ರು ಗ್ರೇಟು, ಇವ್ರು ಕಮ್ಮಿ, ಅದೆಲ್ಲ ಯಾರಾದ್ರೂ ಇದ್ರೂ ಹೋಗ್ತಿದ್ದೆ. ಒಬ್ಬ ರಿಕ್ಷಾನೂ ಫ್ರೆಂಡ್ ಆಗಿದ್ದ, ಒಬ್ಬನಿಗೆ ನಮ್ಮ ಫ್ರೆಂಡ್ ಇತ್ತು, ಅವನು ಸಡನ್ನಾಗಿ ಲೆಪ್ರಸಿ ಬಂದ್ಬಿಡ್ತು. ಯಾರು ಮುಟ್ತಿಲ್ಲ, ನಾನು ಹೋಗಿ ಮುಟ್ದೆ, ಅಯ್ಯೋ ಮುಟ್ಬೇಡಿ ಸರ್ ಅಂತ. ಯಾಕೆ ಹೆದರ್ಕೋಬೇಕು ಬಿಡು ಅಂತವನೇ ಗೊತ್ತಿಲ್ಲ. ಇವಾಗ ಚಿಕ್ಕ ವಯಸ್ಸಿಂದ ನಮ್ಮ ತಂದೆಯವ್ರು ಯಾವಾಗ ಹೇಳ್ತಾ ಇರ್ತಾರೆ, ಅಪ್ಪಾಜಿಯವರು ನೀವು ನಮ್ಮ ಅಪ್ಪನ ಥರ ಅಂತ. ಅದು ಅವ್ರ ಥರ ಅಂತ ಹೇಳ್ತಿರ್ಲಿಲ್ಲ ಯಾವಾಗಲೂ. ಯಾವಾಗಿದ್ರು ಏನು ಚೆನ್ನಾಗಿ ಮಾಡ್ತಿದ್ರೆ ಅವ್ರ ತಾತನ ಥರ, ಅವನ ಥರ, ನಮ್ಮ ಅಪ್ಪನ ಥರ. ಸೊ ಆ ಥರ ಅದಕ್ಕೆ ಬಹುಶಃ ನನ್ನ ಇನ್ನೊಂದು ಹೆಸರು ಅಪ್ಪಾಜಿ ಅಂತ ಕರೆದು, ಯಾವ ಯಾವ ತಂದೆನೂ ಮಗನ್ನ ಅಪ್ಪಾಜಿ ಅಂತ ಕರೆದು, ನನ್ನ ಅಪ್ಪಾಜಿ ಅಂತ ಕರೆದಿದ್ರು ಅಪ್ಪಾಜಿ. ಅದು ನನ್ನ ಭಾಗ್ಯ ಅದು. I think blessed to be. ಎಲ್ಲರೂ ನಮ್ಮ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ ಇಷ್ಟೊಂದು ಪ್ರೀತಿ ಇಟ್ಕೊಂಡು ಮಾಡೋದು ನಿಜವಾಗ್ಲೂ ನಮ್ಗೆ ಹೆಮ್ಮೆ ಅನಿಸುತ್ತೆ I think. ಯಾಕೆ ಅಷ್ಟು ದೂರ ನಾವು ಅರ್ಹರ ಇದೀವಲ್ಲ, ಅದು ನಮಗೆ ನಮ್ಮ ಭಾಗ್ಯ, ನಮ್ಮ ಪುಣ್ಯ ಅಂತ ಭಾವಿಸ್ತೀನಿ. ಈ ಸಿನಿಮಾಗೆ ಅಷ್ಟು ಬರ್ಬೇಕಂದ್ರೆ ರಾಮ್ ಬಂದು ಕೇಳ್ಕೊಂಡು ಪ್ರೊಡ್ಯೂಸರ್ ಇದ್ದಾರೆ, ಅನ್ನದಾತರು ಅಂತಾರೆ, ಅವರು ಅಷ್ಟೇ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. ಯಾರು ಅಷ್ಟು ಈಸಿಯಾಗಿ ದುಡ್ಡು ಹಾಕಲ್ಲ. ಯಾರು ಹೇಳಿದ್ರು, I think Aditya ಅವರು ಹೇಳಿದಂತ ಕಾಣ್ತಾರೆ, ತುಂಬ ಚೆನ್ನಾಗಿ ಮಾತಾಡಿದ್ರು. ಹೇಳ್ಬೇಕಾದ್ರೆ ಅಷ್ಟು ಯಾರು ಆಡಲ್ಲ, ಬಟ್ ಆ ಸಿನಿಮಾಗೆ ಅಷ್ಟೊಂದು ಖರ್ಚು ಮಾಡಿದ್ದಾರೆ. ಆಮೇಲೆ ಜಿ ಜಿ ಅವರು, ಆಮೇಲೆ ಅವ್ರ ಹೆಸರು ಅಶೋಕ್ ಅಷ್ಟೇ, ಅವರು ಅಷ್ಟೇ ಭಾಳ ಒಳ್ಳೆ ಹುಡುಗ ನಿಜವಲ್ವೇ. ಆ್ಯಂಡ್ ಎವ್ರಿಬಡಿ, ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಅವರಷ್ಟೇ ಎಷ್ಟು ಅದ್ಭುತವಾಗಿ ಮಾತಾಡಿದ್ರು. I think I am blessed to be ಇಂಥ ಒಂದು ಸಮಾರಂಭಕ್ಕೆ ಬರಬೇಕು. ಈಗ ನಾವು ಬರ್ತೀನಿ, ಯಾರು ಬರೋಕ್ಕಾಗ್ತದೆ, ನಾವೇ ಬರಬೇಕು. ಆ್ಯಂಡ್ ಅದಿತಿ ಅವರು ಅಷ್ಟೇ, ಅವರು ಎಷ್ಟು ಚೆನ್ನಾಗಿ ಕಾಣ್ತಾರೆ, ಅವ್ರ ಮನಸ್ಸು ಅಷ್ಟೇ ಚೆನ್ನಾಗಿ ಒಳ್ಳೇದು, ಒಳ್ಳೆ ಮನಸ್ಸು. ಯಾಕಂದರೆ ಸಿನಿಮಾದಲ್ಲಿ ಮಾತ್ರ ಅಂತಲ್ಲ, ಅವ್ರ ಫ್ಯಾಮಿಲಿ ಲೈಫಲ್ಲಿ ಅವ್ರದ್ದು ವೀಡಿಯೋಸ್ ಎಲ್ಲ ನೋಡಿ ನಾನು ಹೇಳ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಮಾಡ್ತೀರಾ ನೀವು ಪೂಜೆನ ಇರ್ಬೋದು, ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆ, ಆ ಮಗು ಜೊತೆಲಿ ಹಂಗಿರ್ಬೇಕು ಯಾವಾಗ. ಯಾಕೆ ಯಾರು ಕಷ್ಟ ಅಂತ ಒಂದು ಬುದ್ಧಿ ಇರುತ್ತೆ ನೋಡಿ. ನೋಡಿ, ಪ್ರೊಫೆಷನಲ್ಲೂ ಸರಿ, ಮನೇಲೂ ಸರಿ, ತುಂಬ ಚೆನ್ನಾಗಿ ಮಾಡಿ. ಆಲ್ the best ಮಾ, God bless you, God bless you. ಯಾಕೆ ನಾನು ಅವತ್ತು ಒಂದ್ಸತಿ ಹೇಳಿದ್ದೆ, ನಾನು ನೋಡಿದೆ ನಿಮ್ಮ ವೀಡಿಯೋನ, ಒಂಥರ ಇಂಟ್ರೆಸ್ಟಿಂಗ್ ಅನಿಸ್ತು. ಸಡನ್ನಾಗಿ ನೋಡಿದ್ರೆ ಒಂದು 15 ನಿಮಿಷ ಬರ್ತಾಯಿತ್ತು. ಅವ್ರ ಪೂಜೆ ಅವ್ರು ಎಷ್ಟು ಶ್ರದ್ಧೆಯಿಂದ ಮಾಡ್ತಾರೆ. Think it's very good for you also. And Ram ಬಗ್ಗೆ I think 100% ಒಳ್ಳೆ ವರ್ಕ್ ಇದೆ. ಈಗ ಈ ಚಂದ್ರಮೌಳಿ ಸಾ the trailer ನಿಜ ಅನಿಸ್ತು ಒಂದು I felt like I saw Arjun Reddy ನೋಡಿದಂಗೆ ಅನಿಸ್ತು ನನಗೆ. I think force ಇದೆ ಆ್ಯಂಡ್ ತುಂಬ ಚೆನ್ನಾಗಿದೆ ಆ್ಯಂಡ್ ಚೆನ್ನಾಗೂ ಆ್ಯಕ್ಟ್ ಮಾಡಿದ್ದಾನೆ. ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಷ್ಟು. Really has done very well. ಯಾಕೆ ರಾಮ್ ನೋಡಿದ್ರೆ ಹಂಗೆಲ್ಲ ಮಾಡ್ತಾನೆ ಅಂತ ಅನಿಸ್ತು. ಯಾಕೆ ಹಂಗೆ ಅನ್ಸಲ್ಲ, ಬಹುಶಃ ಒಂದು ಸೈಲೆನ್ಸ್ ಹೆಂಗೆ ಇರುತ್ತೆ, ಸೈಲೆಂಟಾಗಿ ಹಿಂಗೆ ಇರ್ತಾನೆ ಯಾವಾಗಲೂ ಅಂಥವ್ರು ನಂಬೋಕ್ಕಾಗಲ್ಲ, ಏನು ಬೇಕಾದ್ರೂ ಮಾಡ್ತಾರೆ. So might be it is that. ಚೆನ್ನಾಗಿ ಮಾಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಿವ್ಯಾ, ನೀವು ಸ್ವಲ್ಪ ಕೇರ್ಫುಲ್ ಇರ್ಬೇಕಮ್ಮ ಅಂದಮೇಲೆ ನೆಕ್ಸ್ಟ್ ಸಿನಿಮಾ ಹಾಂ, ಎಲ್ಲಿ ದಿವ್ಯಾ, ಎಲ್ಲಿ ಅವರು? ಬನ್ನಿ ಬನ್ನಿ ಬನ್ನಿ.
ಎಸ್ ದಿವ್ಯ ಅವರೇ ಬನ್ನಿ, ಪ್ಲೀಸ್ ಪ್ಲೀಸ್ ಪ್ಲೀಸ್, ದಯವಿಟ್ಟು ಚಪ್ಪಾಳೆ.
24th release ಆಗ್ತದೆ, ದೀಪಾವಳಿ ಪ್ರಯುಕ್ತ. I think Deepavali 24th release ಆಗ್ತಾ ಇದೆ. ಒಂದು ದೀಪಾವಳಿ ಗಿಫ್ಟ್ ಅಂತ ತಿಳ್ಕೊಳ್ಳಿ, ಚೆನ್ನಾಗಾಗುತ್ತೆ. ಇದು ದೀಪಾವಳಿ ಅಷ್ಟೇ ಒಳ್ಳೆ ಬೆಳಕಾಗಲಿ ಸಿನಿಮಾ ಇಂಡಸ್ಟ್ರಿಗೆ, ಒಳ್ಳೆ ಸದ್ದು ಮಾಡಲಿ. ಹೆಂಗೆ ಕ್ರ್ಯಾಕರ್ಸ್ ಹೊಡೆದು ಪಟ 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 ಅಂತ ಹಂಗೆ ಯಾವಾಗಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. All the best for the entire team of Dil Maar. I think Dil Maar ಸಬ್ಕೋ ಮಾರ್ ದೇಗಾ ಯೇ ದಿಲ್ ಮಾರ್.
ಈ ಸಿಂಪ್ಲಿಸಿಟಿ ರಕ್ತದಲ್ಲಿ ಬರೋದಕ್ಕೆ ಮಾತ್ರ ಸಾಧ್ಯ. Thank you, thank you so much Shivanna. ಇದೀಗ ರಾಮ್ ಅವರೇ, ಕೊನೆಯದಾಗಿ ಶಿವಣ್ಣ ಇದ್ದಾರೆ, ನೀವು ಅಷ್ಟು ಪ್ರೀತಿ ಮಾಡ್ತೀರಾ, ನಾವೆಲ್ಲರೂ ಕೂಡ. ಆದರೆ ನೀವು ನಟನಾಗಿರೋದು ಶಿವಣ್ಣ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರಿ. ಸೊ ಒಂದು ಡೈಲಾಗ್ ಶಿವಣ್ಣ ಅವರ ಮುಂದೆ ಯಾವುದಾದ್ರೂ ಹೇಳೋದಿದ್ರೆ ಪ್ಲೀಸ್ ಹೇಳಿ ಹೇಳಿ ಹೇಳಿ. ಎಸ್, ಹೌದು. ಡೈರೆಕ್ಟರ್ ಆಕ್ಷನ್ ಹೇಳ್ಬೇಕಾ?
ಹೇಳು.
ಪತಿವ್ರತೆ ಪಟ್ಟ ಮದುವೆ ಆದ್ಮೇಲೆ ಬರುತ್ತೆ, ವೇಶ್ಯ ಪಟ್ಟ ದಾರಿ ತಪ್ಪಿದ ಮೇಲೆ ಬರುತ್ತೆ. ಈ ಎರಡು ಪಟ್ಟ ಬರೋದಕ್ಕೂ ಕಾರಣ ಗಂಡಸೆ. ನೀನೊಂದು ಹೆಣ್ಣು, ನೀನು ಅಷ್ಟ್ ಸಾಕು ನನಗೆ, ಹೋಗು, ನನ್ನ ದೇವ್ರ ಥರ ನಿನ್ನ ಆರಾಧಿಸ್ತೀನಿ.
Thank you, thank you, thank you so much. Yes,
ತುಂಬ ಖುಷಿ ಆಗ್ತಿದೆ. ಅಣ್ಣ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಾರೆ, ಸಿನಿಮಾಗೆ ಸಪೋರ್ಟ್ ಮಾಡಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಕೈ ಮುಗಿದು ಕೇಳ್ಕೊಂತೀನಿ, ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿ, ಇಷ್ಟ ಆದರೆ ಇನ್ನೊಂದು 4 ಜನಕ್ಕೆ ಇನ್ಫಾರ್ಮ್ ಮಾಡಿ, ಖಂಡಿತ ಸಿನಿಮಾ ಗೆಲ್ಲಿಸಿ. ನಿಮ್ಗೆಲ್ರಿಗೂ ಖಂಡಿತ ಇಷ್ಟ ಆಗತ್ತೆ. ಮತ್ತು ನಾನು ಈ ಸಿನಿಮಾದಲ್ಲಿ ನನ್ನ ಫೈಟ್ ಮಾಸ್ಟ್ರು ಮಾಸ್ ಮಾಧವ್ರ ಬಗ್ಗೆ ಹೇಳಬೇಕು, ನಾನು ಮರ್ತೋದೆ. ನಾನು ಮಾಡ್ತೀನಂತನೂ ಅಂದ್ಕೊಂಡಿರ್ಲಿಲ್ಲ. ಮಾಸ್ಟರ್ ಬನ್ನಿ, ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನನಗೆ ಹೇಳ್ಕೊಟ್ರು, ಟ್ರೈನ್ ಮಾಡಿದ್ರು. ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ, ಅಷ್ಟು ಚೆನ್ನಾಗಿ ಇದು ಮಾಡಿದ್ರು. ಮತ್ತು ಎಲ್ಲ ಫ್ಯಾಮಿಲಿನಲ್ಲೂ ಒಂದು ಸಮಸ್ಯೆಗಳಿದ್ದೇ ಇರುತ್ತೆ. ಒಂದು ಮದುವೆ ಆದಂಥ ಒಂದು ಹುಡುಗ ಒಂದು ಹೀರೋ ಆಗಿ ಮಾಡ್ತಿದ್ದಾನೆ ಅಂತಂದಾಗ ಪ್ರತಿಯೊಂದು ಹೆಣ್ಣು ಅನುಭವಿಸ್ತಕ್ಕಂಥ ಒಂದು ನೋವಿರುತ್ತೆ. ನಿನ್ನ ಗಂಡನ್ನ ನೀನೇ ಹಾಳು ಮಾಡದೆ ಆಕ್ಟ್ ಮಾಡೋದಕ್ಕೆ ಬಿಟ್ಟು ಅಂತಂದ್ಬಿಟ್ಟು. ಅದೇ ಥರ ನನ್ನ ವೈಫ್ಗೂ ಅವ್ರ ಫ್ಯಾಮಿಲಿ ಕಡೆಯಿಂದ ಆಗಿರ್ಬೋದು, ನನ್ನ ಫ್ಯಾಮಿಲಿ ಕಡೆಯಿಂದ ಆಗಿರ್ಬೋದು, ತುಂಬ ನೋವಾಗುತ್ತೆ. ಎಲ್ರೂ ಮಾತಲ್ಲೇ ಗೊತ್ತಲ್ವ ಹೇಗೆ ಚೂಚ್ತಾರೆ ಅಂತ. ಆದರೆ ನನ್ನ ವೈಫ್ ಇವತ್ತು ನಾನು ಇಲ್ಲಿ ನಿಂತು ಆಕ್ಟ್ ಮಾಡಿದ್ದೀನಿ ಅಂತಂದರೆ ಅಷ್ಟು ನನಗೆ ಸಪೋರ್ಟು, ಬೆನ್ನೆಲುಬಾಗಿ ನಿಂತಿದ್ದಾಳೆ. ನಾನು ಎಲ್ಲ ಟೈಮಲ್ಲೂ ಏನು ಇಲ್ದಾಗ್ಲೂ ಸಮೇತ, ಎಲ್ಲ ಕಳ್ಕೊಂಡಾಗ್ಲೂ ಸಮೇತ ನನ್ನ ಜೊತೆಲಿ ನಿಂತಿದ್ದಾಳೆ. ನಾನು ಅದಕ್ಕೆ ಅವಳಿಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಜನ್ಮ ಕೊಟ್ಟಂಥ ನನ್ನ ತಂದೆ ತಾಯಿಗೆ, ನಮ್ಮ ಅಣ್ಣ, ನನ್ನ ಫ್ಯಾಮಿಲಿಗೆ, ನನ್ನ ಕುಟುಂಬಕ್ಕೆ, ನನ್ನ ಸಪೋರ್ಟ್ ಮಾಡಿದಂಥ ಎಲ್ಲ ಸ್ನೇಹಿತರಿಗೂ, ಫ್ರೆಂಡು, ಹಿಂದೆ ಮುಂದೆ ಗೊತ್ತಿಲ್ಲದೇ ನನಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಇವತ್ತು ಗೀತಕ್ಕ ಬಂದಿಲ್ಲ, ಬಂದಿದ್ರೆ ನಿಜವಾಗ್ಲೂ ತುಂಬ ಖುಷಿ ಪಡೋರು. ನೋಡಿ, ಅವರು ನಾನು ಯಾವತ್ತೂ ಇನ್ನೂ ಸಿನಿಮಾ ಬಗ್ಗೆ ಏನೂ ಮಾತು ಆಡಿಲ್ಲ, ಟ್ರೈಲರ್ ಏನೂ ತೋರಿಸಿಲ್ಲ. ಬಟ್ ಅವರು ಎಲ್ಲಿದ್ರು ನನ್ಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ದೇವ್ರ ಥರ ಪಕ್ಕದಲ್ಲಿ ಶಿವಣ್ಣನೇ ಇದ್ದಾರೆ. ನಾನು ಇನ್ನೇನು ಮಾತಾಡಿದ್ರೆ ಚೆನ್ನಾಗಿರಲ್ಲ ಅವ್ರನ್ನ ಮುಂದಿಟ್ಕೊಂಡು. Thank you, thank you so much ಎಲ್ರಿಗೂ. Thank you.
thank you, thank you so much.
ಆಮೇಲೆ ನೆಟ್ವರ್ಕ್ ಅಂತ ಏನೋ, ಆ ನೆಟ್ವರ್ಕ್ ಈ ನೆಟ್ವರ್ಕ್ ಅಂದ್ರೆ ನೆಟ್ಟಿಗೆ ವರ್ಕ್ ಮಾಡಿದ್ರೆ ಸಾಕು, ಈ ನೆಟ್ವರ್ಕ್ ಯಾಕೆ ಅಲ್ವಾ?
ಅಷ್ಟೇ, ನೀವು ಹೇಳಿದ್ಮೇಲೆ ಮುಗೀತು. ನಾವಿನ್ ಮೇಲೆ ನೆಟ್ಟಿಗೆ ವರ್ಕ್ ಮಾಡೋದಷ್ಟೇ.